Hi, welcome to my YouTube channel. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತೇನು ಸ್ಪೆಷಲ್ ಅಂದರೆ, ನಮ್ಮೂರಲ್ಲಿ ಎರಡು ದಿನ ಜಾತ್ರೆ ನಡೆಯುತ್ತೆ, ಊರೊಳಗಡೆ ಜಾತ್ರೆ ಅಂತ. ಆ ಜಾತ್ರೆನ ನಿಮಗೆಲ್ಲರಿಗೂ ತೋರಿಸೋದಕ್ಕೋಸ್ಕರ ಯೂಟ್ಯೂಬಲ್ಲಿ ಲಾಗ್ ಮಾಡಿ ಎಡಿಟ್ ಮಾಡಿ ಸೆಂಡ್ ಮಾಡ್ತಾಯಿದ್ದೀನಿ, ನೀವೆಲ್ಲರೂ ನೋಡಲಿ ಅಂತ. ಹಾಗೆ ನಾನು ಎಡಿಟ್ ಮಾಡಿ ಸೆಂಡ್ ಮಾಡಿರೋ ವಿಡಿಯೋನ ನೀವೆಲ್ಲರೂ ನೋಡ್ತೀರಾ ಮನೆಯಲ್ಲೇ ಕೂತ್ಕೊಂಡು. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕು, ಶೇರು, ಕಮೆಂಟ್ಸ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಇವತ್ತಿನ ಏನು ಸ್ಪೆಷಲ್ ಅಂದರೆ, ಮೊದಲು ನಮ್ಮ ಚಿಕ್ಕ ತೇರಿಗೆ ಕಳಸ ಸ್ಥಾಪನೆ ಮಾಡಿ, ಆಮೇಲೆ ದೇವರೆಲ್ಲರನ್ನೂ ಅಲಂಕರಿಸಿ ರಂಗ ಕುಣಿದು, ಅಂದರೆ ಹದಿನೈದು ದಿನದ ಹಿಂದೆನೇ ನಮ್ಮೂರಲ್ಲಿ ರಂಗ ಕುಣಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏಕೆಂದರೆ ಅವಾಗ ಕಂಬ ತತ್ತಾರೆ, ಯಾರೂ ಸಹ ನಾನ್ ವೆಜ್ ತಿನ್ನೋಂಗಿಲ್ಲ. ಹದಿನೈದು ದಿನದವರೆಗೂ ರಂಗ ಕುಣಿದು, ಇವತ್ತು ರಂಗ ಕುಣಿದ ಮೇಲೆ ದೇವ್ರು ಹೊಂಡಿಸ್ತಾರೆ. ದೇವ್ರನ್ನೆಲ್ಲ ಊರೊಳಗಡೆಲ್ಲ ಮೆರವಣಿಗೆ ಮಾಡ್ಕೊಂಡ್ಬಂದು ಕೊನೆಯದಾಗಿ ತೇರ್ ಮೇಲೆ ಕುಣಿಸ್ಬಿಟ್ಟು ತೇರನ್ನ ಎಳೀತಾರೆ ಗಾಯ್ಸ್. ನೀವೇ ನೋಡಿ, ಎಂಡ್ವರೆಗೂ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ, ಚೆನ್ನಾಗಿದ್ದರೆ ಕಮೆಂಟ್ಸ್ ಮಾಡಿ ತಿಳಿಸಿ.
ಜನಕ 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 ಕುಣಿದು ಕುಣಿದು ತಣಿಯೋ ತನಕ.
ಎರಿಯುತ್ತಾನೆ ಮೊದಲ ಬೆಳಕು ಬೆಳಕು ಬೀಳೋ ತನಕ.
ಜಾಗರಣೆ ಮಾಡಿಸೆ ಬಂದನ ಜೋಗಪ್ಪನು. ಜೋಗಪ್ಪ ಜಂಗಪ್ಪ ಬಂದ ಜೋಗಪ್ಪ ಜಂಗಮ.
ಬರಸ ಒಮ್ಮೆ ಭೂಮಿಯ ಸುತ್ತಿ ಮಾಡದಿ ಮೆಚ್ಚುಗೆ ಕೊಟ್ಟನು.
ಶೂನ್ಯದಿನೊಳು ಹುಟ್ಟುವ ಜಡಿಗಾಳಿಯನೇ ಪಾರೋದವರ ಭಯತೆಗೆ ಶಿವ ಅಂತ ಓಡಿಸಿ ಬೆಚ್ಚನೆ ಬೇಸಿಗೆ ತಂದನು. ಆರು ನಾಟ್ಯ ಶಾಸ್ತ್ರಗಳ ಕಟ್ಟಿ ಒಂದೇ ಗಜ್ಜೆಯಲ್ಲಿ ಉಸಿರುಗಟ್ಟಿ ಆಡುವಂತೆ ಮಾಡುತ್ತಾನೆ ಆಡುತ್ತಾನೆ.
ಮದನ ಕಾಮರಾಜನಂತೆ ಕಾಣುತ್ತಾನೆ ಕರೆಯುತ್ತಾನೆ.
ಚದರದಂತೆ ಕಾಣುತ್ತಾನೆ ನೋಡುತ್ತಾನೆ.
ಇಲ್ಲಿಗಿರದ ಆಟ ಎಲ್ಲೂ ಇರದು ಇರದು ಗೆದ್ದುತ್ತಾನೆ.
ಜಗದ ಬೊಂಬೆಯಾಟವೆಲ್ಲ ತೋರುತ್ತಾನೆ ತೋರುತ್ತಾನೆ ಜಂಗಮ. ಜೋಗಪ್ಪ ಜಂಗಮ್ಮ ಪಕ್ಕ ಜೋಗಪ್ಪ ಜಂಗಮ.
ಧೀತಕ್ಕ ಡಿಂಡಿಮ ತಕ್ಕ ಜೋಗಪ್ಪ ಜಂಗಮ.